Madam, Bigg Boss show ನೋಡ್ತೀರಾ?
ಹಾಂ ಸರ್, ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ಸಂಗೀತ
ಏನಕ್ಕೆ ರೀ?
ಚೆನ್ನಾಗಿ ಆಟಾಡ್ತಾರೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ, ಸ್ಟ್ರೈಟ್ ಫಾರ್ವರ್ಡು, ಸ್ಟ್ರಾಂಗ್ ಲೇಡಿ.
ಪ್ರತಿಯೊಂದು ಎಪಿಸೋಡ್ನ ಅಬ್ಸರ್ವ್ ಮಾಡಿದ್ದೀರಿ ಅವ್ರದ್ದು?
ಹಾಂ ಸರ್, ಪ್ರತಿಯೊಂದು ಎಪಿಸೋಡ್ ಡೈಲಿ ಬೆಳಿಗ್ಗೆ ಆದರೆ ಅದನ್ನೇ ನೋಡೋದು.
ವಿನಯ್ ಅವ್ರ ಹತ್ರ ಹೋದ್ರು ಅಲ್ಲಿ ಜಗಳ ಆಡಿದ್ರು, ಕಾರ್ತಿಕರ ಹತ್ರ ಹೋದ್ರು ಜ- ಅಲ್ಲಿನೂ ಜಗಳ ಆಡ್ತಾ ಇದಾರೆ, ಡ್ರೋನ್ ಪ್ರತಾಪ್ ಅಲ್ಲಿನೂ ಜಗಳ.
ಅಂದರೆ ಇಲ್ಲ ಇಲ್ಲ, ಜಗಳ ಅಂತ ಆಡ್ತಿಲ್ಲ ಅವರು, ಅವ್ರು ಕರೆಕ್ಟಾಗೇ ಇದ್ದಾರೆ. ಬಟ್ ಸಂದರ್ಭ ಆ ಥರ ಆಡ್ತಿದ್ದಾರೆ ಅಷ್ಟೇ.
ಹ್ಮ್
ಅಂದರೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ನನಗೆ ಸಂಗೀತ ಅವ್ರು ತುಂಬ ಇಷ್ಟ, ಅವರೇ ವಿನ್ ಆಗಬೇಕು ಅಂತ.
ಇತ್ತೀಚೆಗೆ ಅಳೋದು, ಅಗ್ರೆಸಿವ್ ಆಗೋದು.
ಯಾ ಎಲ್ಲರೂ ಮನೆಯವರೆಲ್ಲ ಅವ್ರನ್ನ ತುಂಬಾ ಇದ್ರಲ್ಲಿ ಇಟ್ಟಿದ್ರು. ಅಂದರೆ ಎಲ್ಲರೂ ತುಂಬ ಇದು ಮಾಡ್ತಿದ್ರು ಅವ್ರನ್ನ.
ಹ್ಮ್
ಒಬ್ಬರೇ ಒಬ್ಬರು ಅವರ ಅವರೆಲ್ಲ ಆಟದಲ್ಲೂ ಪಾರ್ಟಿಸಿಪೆಂಟ್ಸ್ ಮಾಡ್ತಿದ್ರು, ಚೆನ್ನಾಗಿ ಆಡಿದ್ರು. ಸೊ ಅವ್ರು ಯಾ ಹತ್ಕೊಂಡಿದ್ರು ಕೂಡ ತುಂಬ ಚೆನ್ನಾಗಿ ಎಲ್ಲದರಲ್ಲೂ ಮುಂದೆ ಬರೋರು. ಸಂಗೀತ ಅವರೇ ವಿನ್ ಆಗ್ಬೇಕಂತ.
ಡ್ರೋನ್ ಪ್ರತಾಪ್ ಅವ್ರು
ಯಾ ಅವರಾದ್ರೂ ಇಷ್ಟನೇ, ಡ್ರೋನ್ ಸಂಗೀತ ಆದರೂ ಇಷ್ಟನೇ. ಬಟ್ ನಮಗೆ ಅವರಿಬ್ಬರಲ್ಲಿ ಯಾರಾದರೂ ಇಷ್ಟನೇ, ಸಂಗೀತನೇ ಆಗಲಿ ಅಂತ ನಮಗೆ.
ಇವತ್ತಿನ ಪ್ರೋಮೋ ನೋಡಿದ್ರಿ?
ಹಾಂ, ಪ್ರೋಮೋ ನೋಡಿದ್ವಿ ಇವತ್ತಿನ ಬೆಳಿಗ್ಗೆ.
ಗುರೂಜಿ ಬಂದಿದ್ರು.
ಹಾಂ, ಅದು ಡ್ರೋನ್
ಡ್ರೋನ್ ಪ್ರತಾಪ್ ಅವರು ಒಂದು ಶಾಕಿಂಗ್ ನ್ಯೂಸ್ ಹೇಳ್ಬಿಟ್ರು, ಪಾ- ತಂದೆ ಜೊತೆ ನೀವು ಪೇರೆಂಟ್ಸ್ ಜೊತೆ ಇದ್ರೆ ಮತ್ತೆ ಗಂಡಾಂತರ ಕಾದಿದೆ ಅಂತೇಳಿ.
ಏನೋ ಹಾಂ, ಅದು ನಮಗೆ ಗೊತ್ತಿಲ್ಲ, ಬಟ್ ಇರ್ಬೋದು, ಏನೋ ಗೊತ್ತಿಲ್ಲ. ಅದು ಕೆಲವೊಂದು ಇರುತ್ತೆ, ಕೆಲವೊಂದು ಸತ್ಯ ಇರುತ್ತೆ, ಹೇಳೋದಕ್ಕಾಗಲ್ಲ ನಾವೇನು.
ಹ್ಮ್ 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 ಹ್ಮ್. ಯಾರು ಫೈನಲ್ ವಿನ್ ಆಗ್ಬೋದು ಅಂತೀರಾ?
ಫೈನಲ್ ಸಂಗೀತನೇ ಆಗಬೇಕು, ಅವಳೇ. ಅಂದರೆ ಹೆಣ್ಮಕ್ಳು ಯಾರಾದರೂ ವಿನ್ ಆಗಲೇಬೇಕಿತ್ತು.
Kiccha Sudeep sir Bigg Boss ಹೇಗೆ ನಡೆಸ್ತಾರೆ?
Sir
Sudeep sir Bigg Boss ಹೇಗೆ ನಡೆಸ್ತಾರೆ?
Super sir,
ಹ್ಮ್ ಕಿತ್ಕೊಂಡು ಬಿಡ್ತಾರೆ.
ಚೆನ್ನಾಗಿ ನಡೀತದೆ. ನನ್ನ ಮಗನೂ ಫೇವ್ರೆಟ್ ಅವನಿಗೆ ಬಿಗ್ ಬಾಸ್. ನಾನು ಬಿಗ್ ಬಾಸ್ ಹಾಕೊಂಡ್ರೆ ಅವ್ನು ಬಂದು ನೋಡ್ತಾ ಇರ್ತೇನೆ ಮಲಗಿದ್ರು.
ಹೌದಾ? ಬಿಗ್ ಬಾಸ್ ನೋಡ್ತೀಯಾ?
ಇಲ್ಲಿ
thank you ಅಮ್ಮ.
ಫೈನಲ್ ಯಾರು ಗೆಲ್ಬೋದು ಹೇಳಿ?
ಸರ್. ಮೇಡಮ್, ಫೈನಲಲ್ಲಿ ಸಂಗೀತನೇ ಬರ್ಬೋದು ಅಂತ ನನಗಿದೆ. ಸಂಗೀತ ಅದ ಡ್ರೋನ್ ಪ್ರತಾಪ್ ಇಬ್ಬರಲ್ಲಿ ಯಾರಾದರೂ ಬರ್ತಾರೆ ಅನ್ಸುತ್ತೆ.
ನಿಮ್ಮ ಓಟ್ ಯಾರಿಗೆ ಹೇಳಿ?
ನಮ್ಮ vote Sangeetha.
Thank you madam.
Thank you sir.
ಏನು ಹೆಸರು?
Kaushik.
Kaushik. ನಿಮ್ಮ ಹೆಸರು ಮೇಡಮ್?
Amrutha.